ಹಲೋ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋದಲ್ಲಿ ಸ್ಪೆಷಲ್ ಕಜ್ಜಾಯ ಮಾಡೋ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ಯಾಕೆ ಸ್ಪೆಷಲ್ ಅಂದರೆ, ಈ ರೆಸಿಪಿಯಲ್ಲಿ ನಾವು ಅಕ್ಕಿಯನ್ನು ನೆನೆಸೋದು ಬೇಡ, ಗಂಟೆಗಟ್ಟಲೆ ಅದನ್ನು ಇಡೋದು ಬೇಡ, ರುಬ್ಬೋದು ಬೇಡ, ಇನ್ಸ್ಟೆಂಟಾಗಿ ಕಜ್ಜಾಯವನ್ನು ಹೇಗೆ ಮಾಡ್ಕೋಬೋದು ಅಂತ ಇಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಕಜ್ಜಾಯ ಮಾಡೋದು ತುಂಬ ಡಿಫಿಕಲ್ಟ್ ಅಂತ ಅಂದ್ಕೊಳ್ತೀವಿ ನಾವು, ಆದರೆ ಈ ಮೆಥಡನ್ನು ಫಾಲೋ ಮಾಡಿ ನೀವು ಇಷ್ಟೇ ಸುಲಭವಾಗಿ ಈಸಿಯಾಗಿ ಮನೆಯಲ್ಲಿ ರುಚಿ ರುಚಿಯಾದ ಕಜ್ಜಾಯವನ್ನು ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವೀಣಾಸ್ ಲಿಟಲ್ ವರ್ಲ್ಡ್ಗೆ ಸ್ವಾಗತ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ಪಲ್ಲಿ ಮಿಕ್ಸರ್ ಜಾರಲ್ಲಿ 4 ಏಲಕ್ಕಿ ಮತ್ತು 3 ಟೇಬಲ್ ಸ್ಪೂನ್ ಆಗುವಷ್ಟು ತುರಿದ ಕೊಬ್ಬರಿಯನ್ನು ತಗೊಳ್ತಾ ಇದ್ದೀನಿ. ಇದೆರಡರ ಒಂದು ಪೌಡರ್ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದರಲ್ಲಿ 2 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಸ್ವಲ್ಪ ಚಟಪಟ ಅಂತ ಸೌಂಡ್ ಬರೋವರೆಗೆ ಹುರ್ಕೊಂಡ್ರೆ ಆಯಿತು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಘಮ್ ಅಂತ ಸ್ಮೆಲ್ ಬರುತ್ತೆ. ಹಾಗೆ ಗ್ಯಾಸನ್ನು ಆಫ್ ಮಾಡಿ 1 ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ಕೊಂಡಿದ್ದೀನಿ. ಪ್ಯಾನಿನ ಬಿಸಿಯಲ್ಲೇ ಈ ಗಸಗಸೆಯನ್ನು 1 ನಿಮಿಷ ಹುರ್ಕೊಳ್ಳೋಣ, ಘಮ್ ಅಂತ ಸ್ಮೆಲ್ ಬರುತ್ತೆ. ಈಗ ಇದೆರಡನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ದೀನಿ. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಶುಂಠಿ ಪೌಡರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಆಗಲೇ ರುಬ್ಬಿಟ್ಟಿದ್ದ ಕೊಬ್ಬರಿ ಮತ್ತು ಏಲಕ್ಕಿ ಮಿಶ್ರಣವನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಸ್ಟೆಪ್ಸನ್ನು ಡೀಟೇಲ್ ಆಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಎಂಡ್ವರೆಗೆ ನೋಡಿ, ನೀವು ಕೂಡ ಮನೆಯಲ್ಲಿ ರುಚಿಯಾದ ಅಧಿರಸವನ್ನು ಮಾಡ್ಕೋಬಹುದು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಒಂದು ಪಾತ್ರೆಯಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಯಾವುದೇ ಬ್ರ್ಯಾಂಡಿನ ಅಕ್ಕಿ ಹಿಟ್ಟನ್ನು ಕೂಡ ನೀವು ತಗೋಬಹುದು, ಆದರೆ ಇದು ಸ್ಮೂತ್ ಆಗಿರಬೇಕು ಪೌಡರ್. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಕಲಿಸ್ಕೋಬೇಕು. ಇದು ಹಿಟ್ಟನ್ನು ಕಲಸೋದಲ್ಲ, ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ಮಾಯಿಶ್ಚರ್ ಬರಲಿಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಅದನ್ನು ಮಾಯಿಸ್ಟ್ ಮಾಡ್ಕೋಬೇಕು ಅಷ್ಟೇ. 2ರಿಂದ 3 ಸ್ಪೂನ್ ಆಗುವಷ್ಟು ನೀರು ಯೂಸ್ ಆಗುತ್ತೆ ಅಷ್ಟೇ. ಅಧಿರಸ ಮಾಡಲಿಕ್ಕೆ ಅಕ್ಕಿ ಹಿಟ್ಟು ಮಾಯಿಸ್ಟ್ ಆಗಿರಬೇಕು, ಅದಕ್ಕಾಗಿ ನಾವು ಇಲ್ಲಿ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಅಕ್ಕಿ ಹಿಟ್ಟು ಕೈಯಲ್ಲಿ ಪ್ರೆಸ್ ಮಾಡಿದರೆ ಉಂಡೆ ಥರ ಶೇಪ್ ಹಿಡ್ಕೋಬೇಕು, ಮತ್ತು ಹೆಚ್ಚು ಪ್ರೆಸ್ ಮಾಡಿದರೆ ಅದು ಒಡೆದು ಹೋಗಬೇಕು. ಅಷ್ಟು ಹದಕ್ಕೆ ನೀರು ಹಾಕೋಬೇಕಷ್ಟೆ. ಈಗ ಈ ಮಾಯಿಸ್ಟ್ ಆಗಿರೋ ಅಕ್ಕಿ ಹಿಟ್ಟನ್ನು ನಾವು ಜರಡಿಯಲ್ಲಿ ಸೋಸ್ಕೋಬೇಕು. ಅಕ್ಕಿ ಹಿಟ್ಟಲ್ಲಿ ಯಾವುದೇ ಥರದ ಗಂಟು ಉಳಿಬಾರ್ದು, ಸ್ಮೂತ್ ಆಗಿರೋ ಅಕ್ಕಿ ಹಿಟ್ಟು ನಮಗೆ ಬೇಕು. ಅದಕ್ಕೆ ಈ ರೀತಿ ಜರಡಿ ಹಿಡಿಬೇಕಾಗುತ್ತೆ. ಎಲ್ಲ ಅಕ್ಕಿ ಹಿಟ್ಟನ್ನು ಇಲ್ಲಿ ಜರಡಿ ಹಿಡಿದು ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಗಂಟು ಗಂಟಿರೋ ಹಿಟ್ಟಿರುತ್ತಲ್ಲ, ಅದನ್ನು ಡಿಸ್ಕಾರ್ಡ್ ಮಾಡಿಬಿಡಿ. ಈಗ ನೋಡಿ, ಕಜ್ಜಾಯ ಮಾಡಲಿಕ್ಕೆ ನಮ್ಮ ಮಾಯಿಸ್ಟ್ ಆಗಿರೋ ಸ್ವಲ್ಪ ತೇವಾಂಶ ಇರೋ ಅಕ್ಕಿ ಹಿಟ್ಟು ರೆಡಿಯಾಗಿದೆ.
ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ಈ ರೀತಿ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಇದನ್ನು ಮುಚ್ಚಿಡಬೇಕು. ಹೀಗೆ ಮಾಡೋದ್ರಿಂದ ಮಾಯಿಶ್ಚರ್ ಬೇಗ ಆರಿ ಹೋಗಲ್ಲ, ಹಾಗೆ ಉಳಿಯುತ್ತೆ. ಮತ್ತು ಇದನ್ನು ಗ್ಯಾಸ್ ಸ್ಟೋದಿಂದ ಸ್ವಲ್ಪ ದೂರ ಇಡಿ. ಅಕ್ಕಿ ಹಿಟ್ಟನ್ನು ಮುಚ್ಚಿ ಇಡ್ತಾ ಇದ್ದೀನಿ ಈಗ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕಜ್ಜಾಯಕ್ಕೆ ಬೇಕಾಗೋ ಪಾಕ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಬೆಲ್ಲಕ್ಕೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸಬೇಕು. ಬೆಲ್ಲ ಕಂಪ್ಲೀಟಾಗಿ ಮೆಲ್ಟ್ ಆಗೋವರೆಗೆ ಇದನ್ನು ಹೀಟ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹೀಟ್ ಮಾಡಿದರೆ ಆಯಿತು, ಬೆಲ್ಲ ತಾನಾಗೆ ಕರಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಬೆಲ್ಲ ಕಂಪ್ಲೀಟಾಗಿ ಕರಗಿದೆ. ಈಗ ಇದನ್ನು ಒಮ್ಮೆ ಶೋಧಿಸ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಎಲ್ಲ ಇದ್ದರೆ ಸಪ್ರೇಟ್ ಆಗಲಿ ಅಂತ ಈ ಸ್ಟೆಪ್ಪನ್ನು ಫಾಲೋ ಮಾಡ್ತೀವಿ. ಕ್ಲೀನ್ ಆಗಿರೋ ಬೆಲ್ಲದ ನೀರು ಸಿಕ್ಕಿದೆ ಈಗ. ಈಗ ಇದನ್ನು ಮತ್ತೊಮ್ಮೆ ಪಾತ್ರೆಯಲ್ಲಿ ಹಾಕಿ ಕುದಿಸಿ ಬೆಲ್ಲದ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ಈಗ ಬೆಲ್ಲವನ್ನು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೀನಿ ನಾನು. ಬೆಲ್ಲದಲ್ಲಿ ಚೆನ್ನಾಗಿ ಬಾಯ್ಲ್ ಬರ್ತಾ ಇದೆ. 2-3 ಮಿನಿಟ್ಸ್ ಇದೇ ರೀತಿ ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಪಾಕ ಬಂತ ಅಂತ ಚೆಕ್ ಮಾಡಲಿಕ್ಕೆ ಒಂದು ಲೋಟದಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು, ಬೆಲ್ಲದ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಇನ್ನೂ ನೊರೆ ನೊರೆಯಾಗಿ ಬಾಯ್ಲ್ಸ್ ಬರ್ತಾನೆ ಇದೆ. ಕಜ್ಜಾಯ ಮಾಡಲಿಕ್ಕೆ ಬೆಲ್ಲದ ಪಾಕ ತುಂಬಾನೇ ಇಂಪಾರ್ಟೆಂಟ್. ಈ ಬೆಲ್ಲದ ಪಾಕವನ್ನು ನೀರಿರೋ ಲೋಟದಲ್ಲಿ ಹಾಕಿ ಚೆಕ್ ಮಾಡಬೇಕು. ನೋಡಿ, ಈ ರೀತಿ ತಳದಲ್ಲಿ ಹೋಗಿ ಬೆಲ್ಲ ಕೂತ್ಕೊಳ್ಳುತ್ತೆ. ಕೈಯಿಂದ ಈ ರೀತಿ ಮುದ್ದೆ ಕಟ್ಟಿದ್ರೆ ಒಂದು ಉಂಡೆಯಾಗಿ ಬರುತ್ತೆ. ಆಗ ಪಾಕ ಪರ್ಫೆಕ್ಟ್ ಆಗಿ ಬಂದಿದೆ ಹೇಳಿ ಅರ್ಥ. ಪರ್ಫೆಕ್ಟ್ ಆಗಿರೋ ಪಾಕ ತುಂಬಾನೇ ಇಂಪಾರ್ಟೆಂಟ್, ಇಲ್ಲಾಂದ್ರೆ ಕಜ್ಜಾಯ ಚೆನ್ನಾಗಿ ಬರಲ್ಲ. ಸೊ ಇದ್ರ ಮೇಲೆ ಲಕ್ಷ್ಯ ಇಡಿ. ಈಗ ತಕ್ಷಣ ಬೆಂಕಿಯ ಉರಿಯನ್ನು ಸ್ಲೋ ಮಾಡಿ ಆಗಲೇ ರೆಡಿ ಮಾಡಿ ಇಟ್ಟಿದ್ದ ಕೊಬ್ಬರಿ ಮಿಕ್ಸರನ್ನು ಬೆಲ್ಲದ ಪಾಕದಲ್ಲಿ ಹಾಕೋಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಮಿಕ್ಸ್ ಮಾಡ್ತಾ ಬರಬೇಕು. ಈಗ ನಾನು ಗ್ಯಾಸನ್ನು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ಪಾಕ ಗಟ್ಟಿ ಆಗ್ತಾ ಇದೆ ಹೇಳಿ ಎಣಿಸಿದ್ರೆ ಗ್ಯಾಸನ್ನು ಆಫ್ ಕೂಡ ಮಾಡ್ಕೋಬಹುದು. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪನೂ ಗಂಟಾಗದೇ ಇರೋ ಥರ ಈ ರೀತಿ ಮಿಕ್ಸ್ ಮಾಡ್ತಾ ಬರಬೇಕು. ಒಮ್ಮೆಲೆ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ಮಿಕ್ಸ್ ಮಾಡ್ತಾ ಬನ್ನಿ. ಇಲ್ಲ ಅಂದರೆ ಗಂಟುಗಳನ್ನು ಒಡಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಎಲ್ಲ ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. Kajjaya recipe ತುಂಬಾ ಈಸಿ. ಸ್ಟೆಪ್ಸನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿ ನೀವು ಕೂಡ ಪರ್ಫೆಕ್ಟ್ ಆಗಿರೋ ಕಜ್ಜಾಯವನ್ನು ಮನೆಯಲ್ಲಿ ಮಾಡಬಹುದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಹಲ್ವಾ ಥರದ ಮಿಕ್ಸರ್ ರೆಡಿಯಾಗಿದೆ. ಈಗ ಈ ಸ್ಟೇಜಲ್ಲಿ ಗ್ಯಾಸನ್ನು ಆಫ್ ಮಾಡಿಬಿಡಬೇಕು. ನೆಕ್ಸ್ಟ್ 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಕಜ್ಜಾಯದಲ್ಲಿ. 2 ಸ್ಪೂನ್ ಹಾಕೊಳ್ಳಿ.
ಮತ್ತೊಮ್ಮೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕಜ್ಜಾಯ ಮಾಡಲಿಕ್ಕೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ಇದನ್ನು ಗ್ಯಾಸಿಂದ ತೆಗೆದು ಒಂದು ಕೂಲ್ ಆಗಿರೋ ಡ್ರೈ ಆಗಿರೋ ಪ್ಲೇಸಲ್ಲಿ ಮುಚ್ಚಿ ಇಡಬೇಕು. ಒಂದು ಫುಲ್ ದಿನ ಇಟ್ಟರೆ ಕಜ್ಜಾಯ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ 8 ಅವರ್ಸ್ ಆದ್ರು ಇದನ್ನು ಇದೇ ರೀತಿ ಮುಚ್ಚಿಡಬೇಕು. ಈಗ ನೋಡಿ, ಒಂದು ದಿನ ಇದನ್ನು ಫರ್ಮೆಂಟ್ ಆಗಲಿಕ್ಕೆ ಇಟ್ಟಿದ್ದೆ ನಾನು. ಅಕ್ಕಿ ಹಿಟ್ಟಲ್ಲಿ ಬೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಆಗಿ ನೋಡಿ ಇಷ್ಟು ಗಟ್ಟಿಯಾಗಿರೋ ಹಿಟ್ಟು ರೆಡಿಯಾಗಿದೆ. ಪರ್ಫೆಕ್ಟಾಗಿ ಬಂದಿದೆ ಈಗ ಹಿಟ್ಟು. ಒಂದು ವೇಳೆ ಹಿಟ್ಟೇನಾದರೂ ತುಂಬ ಡ್ರೈ ಆಗಿ ಹೋದರೆ 1 ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟೇನಾದ್ರು ಮತ್ತು ನೀರು ನೀರಾಗಿತ್ತು ಅಂದರೆ 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ನಾದ್ಕೊಳ್ಳಿ. ಈಗ ಒಂದು ಪ್ಲೇಟನ್ನು ತಗೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೈಗೂ ಕೂಡ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಕಜ್ಜಾಯದ ಹಿಟ್ಟಿನ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿನ ಬಾಲ್ಸನ್ನು ರೆಡಿ ಮಾಡ್ಕೋಬಹುದು. ಕಜ್ಜಾಯ ಹಿಟ್ಟಿನ ಉಂಡೆಗಳೆಲ್ಲ ಈಗ ರೆಡಿಯಾಗಿವೆ. ಈಗ ಒಂದು ಬಟರ್ ಪೇಪರ್ ಆಗಲಿ ಅಥವಾ ಪ್ಲಾಸ್ಟಿಕ್ ಕವರ್ ಆಗಲಿ ಏನಾದರೂ ತಗೊಂಡು ಅದನ್ನು ಕೂಡ ಎಣ್ಣೆಯಿಂದ ಚೆನ್ನಾಗಿ ಗ್ರೀಸ್ ಮಾಡ್ಕೊಳ್ಳಿ. ಒಂದೊಂದೇ ಕಜ್ಜಾಯದ ಉಂಡೆಯನ್ನು ತೆಗೆದುಕೊಂಡು ಈ ರೀತಿ ರೌಂಡ್ ಶೇಪಲ್ಲಿ ತಟ್ಕೊಳ್ಳಿ. ತುಂಬ ತೆಳುವಾಗಿ ಇದನ್ನು ತಟ್ಕೋಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ನೋಡಿ, ಈಗ ನೀವು ನೋಡ್ತಾ ಇರ್ಬೋದು, ಇಷ್ಟು ಥಿಕ್ನೆಸ್ ಇದ್ದರೆ ಸಾಕು. ಇದೇ ರೀತಿ ಎಲ್ಲ ಉಂಡೆಗಳನ್ನು ತಟ್ಕೊಳ್ಳೋಣ. ಈ ರೀತಿಯಾಗಿ ಕಜ್ಜಾಯವನ್ನು ಎಣ್ಣೆಯಲ್ಲಿ ಬಿಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಸೈಡಲ್ಲಿ ಎಣ್ಣೆಯನ್ನು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಹಾಗೆ ಕಜ್ಜಾಯವನ್ನು ಕರೀಲಿಕ್ಕೆ ಒಂದು ಸೌಟು ಮತ್ತು ಎಕ್ಸ್ಟ್ರಾ ಎಣ್ಣೆಯನ್ನು ಪ್ರೆಸ್ ಮಾಡಲಿಕ್ಕೆ ಮತ್ತೊಂದು ಸೌಟನ್ನು ಇಟ್ಕೊಳ್ಳಿ. ಈಗ ಫ್ಲೇಮನ್ನು ಕಡಿಮೆ ಮಾಡಿ ಲೋ ಟು ಮೀಡಿಯಮಲ್ಲಿ ಇಡಿ. ಒಂದೊಂದೇ ಕಜ್ಜಾಯವನ್ನು ಈ ರೀತಿ ಬಿಡ್ತಾ ಹೋಗಬೇಕು. ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಈ ರೀತಿ ಸ್ಪ್ಲಾಶ್ ಮಾಡ್ಕೊಳ್ಳಿ. ಕಜ್ಜಾಯ ತಾನಾಗೆ ಎಣ್ಣೆಯಲ್ಲಿ ಉಬ್ಬಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಕಜ್ಜಾಯದ ಕಲರ್ ಈ ರೀತಿ ಗೋಲ್ಡನ್ ಬ್ರೌನ್ ಆಗಿ ಟರ್ನ್ ಆಗಿದೆ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಸ್ಪ್ಲಾಶ್ ಮಾಡ್ತಾ ಮಾಡ್ತಾ ಬೇಯಿಸ್ಕೊಳ್ಳಿ. ಎರಡು ಸೈಡಿಂದ ಗೋಲ್ಡನ್ ಬ್ರೌನ್ ಕಲರಿಗೆ ಟರ್ನ್ ಆದಾಗ ಇದನ್ನು ಎಣ್ಣೆಯಿಂದ ಹೊರಗೆ ತೆಗಿಬೇಕು. ಮತ್ತೊಂದು ಸೌಟಿಂದ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಎಕ್ಸೆಸ್ ಎಣ್ಣೆಯನ್ನು ರಿಮೂವ್ ಮಾಡ್ಕೊಳ್ಳಿ.
ಕಜ್ಜಾಯವನ್ನು ಎಣ್ಣೆಯಿಂದ ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಪರ್ಫೆಕ್ಟ್ ಆಗಿರೋ ಕಜ್ಜಾಯ ಅಥವಾ ಅತಿರಸ ರೆಡಿಯಾಗಿದೆ. ಇದೇ ರೀತಿಯಾಗಿ ಎಲ್ಲವನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ಫ್ರೆಂಡ್ಸ್, ಈ ಸಾರಿ ಹಬ್ಬಕ್ಕೆ ನಿಮ್ಮ ಮನೆಯಲ್ಲೇ ಈ ಇನ್ಸ್ಟಂಟ್ ಕಜ್ಜಾಯವನ್ನು ಮಾಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಖಂಡಿತವಾಗಿಯೂ ಇಷ್ಟ ಆಯಿತು ಹೇಳಿ ಅಂದ್ಕೊಳ್ತೀನಿ. ರೆಸಿಪಿ ಇಷ್ಟ ಆದರೆ ಫ್ಯಾಮಿಲಿಯವರೊಂದಿಗೆ, ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಲಿಕ್ಕೆ ಮರಿಬೇಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ನಮ್ಮನ್ನು ಫಾಲೋ ಮಾಡಿ, ವಾಟ್ಸಪ್ಪಲ್ಲೂ ಕೂಡ ಫಾಲೋ ಮಾಡ್ಬೋದು. ಈಗ ಎಲ್ಲ ಲಿಂಕ್ಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್ ಬಾಯ್.